ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕೆಟ್ಟ ಜನದೃಷ್ಟಿ ದೋಷಗಳು ನಿಮಗೆ ಬಹಳಷ್ಟು ರೀತಿಯಾಗಿ ಕಾಡ್ತಾ ಇದೆಯಾ? ಅಥವಾ ಒಬ್ಬ ವ್ಯಕ್ತಿ ಅಭಿವೃದ್ಧಿ ಏಳಿಗೆ ಆಗ್ತಾ ಇದ್ದಾನೆ ಅಂತ ಹೇಳಿದ್ರೆ ಈ ಒಂದು ಕೆಟ್ಟ ಜನದೃಷ್ಟಿ ದೋಷದಿಂದ ದಿಢೀರನೆ ಕೆಳಗಡೆ ಬೀಳ್ತಾ ಇದ್ದಾನ? ಅಥವಾ ಈ ಒಂದು ದೃಷ್ಟಿ ದೋಷಗಳಿಂದ ಮಕ್ಕಳಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಅಥವಾ ದೊಡ್ಡವರಲ್ಲಿ ಅವಘಡಗಳಾಗುವಂಥದ್ದು, ಅಪಘಾತಗಳು, ಆಕ್ಸಿಡೆಂಟ್ ರೂಪದಂಥ ಸಮಸ್ಯೆಗಳಾಗುವಂಥದ್ದು ಮತ್ತು ಏಳಿಗೆ ಆಗದೇ ಇರುವಂಥದ್ದು, ಎಲ್ಲಾ ವಿಚಾರದಲ್ಲಿ ಲಾಸ್ ಆಗುವಂಥದ್ದು, ಈ ರೀತಿಯಾಗಿ ಸಮಸ್ಯೆಗಳು ನೀವು ಅನುಭವಿಸ್ತಾ ಇದ್ರೆ ಹಾಗಾದ್ರೆ ವೀಕ್ಷಕರೇ ಚಿಂತೆ ಮಾಡಬೇಡಿ. ಇವತ್ತಲ್ಲಿ ನಾನು ಈ ಒಂದು ವಿಶೇಷವಾದ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇರುವಂತ ಸರಳ ಮತ್ತು ಸುಲಭವಾದಂಥ ಒಂದು ತಂತ್ರಸಾರವನ್ನ ನೀವು ಮನೆಯಲ್ಲಿ ಕೂತು ಮಾಡಿದ್ದಂತಾದ್ರೆ ಈ ದೃಷ್ಟಿದೋಷಕ್ಕೆ ರಾಮಬಾಣದ ರೀತಿಯಾದಂಥ ಪರಿಹಾರಗಳನ್ನ ನೀವೇ ಕಂಡುಕೊಳ್ಬಹುದು. ಹಾಗಾದ್ರೆ ವೀಕ್ಷಕರೇ, ನಾನು ಹೇಳ್ತಾ ಇರುವಂಥ ತಂತ್ರಸಾರಗಳು ನಿಮಗೆ ಅರ್ಥ ಆಗದೇ ಇದ್ದಲ್ಲಿ ಅಥವಾ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ನಾನು ಕೇಳಬೇಕು, ಪಡ್ಕೋಬೇಕು ಅಂತ ಬಂದಾಗ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಈ ಒಂದು ಕೆಟ್ಟ ಜನದೃಷ್ಟಿ ದೋಷ, ಈ ಒಂದು ದೋಷಗಳು ಬೇರೆ ಯಾವುದೇ ಹೊರಗಿನ ಜನರಿಂದ ಅಲ್ಲ, ಮನೆಯಿಂದ ಜನರಿಂದನೇ ಆಗಿರ್ಬೋದು ಅಥವಾ ಮನೆಯ ಅಕ್ಕಪಕ್ಕದ ಜನರೇ ಆಗಿರ್ಬೋದು ಅಥವಾ ನಿಮ್ಮ ಒಡನಾಡಿಗಳೇ ಆಗಿರ್ಬೋದು. ಇವರಿಂದಲೇ ಬರುವಂತ ಕೆಟ್ಟ ಜನದೃಷ್ಟಿ ದೋಷಗಳು ಹಿತದೃಷ್ಟಿ ದೋಷ ಅಂತ ಕೂಡ ನಾವು ಕರಿತೇವೆ. ಈ ಒಂದು ದೋಷದಿಂದ ಒಬ್ಬ ವ್ಯಕ್ತಿ ಎಷ್ಟೇ ಅಭಿವೃದ್ಧಿ, ಎಷ್ಟೇ ಏಳಿಗೆ ಆಗುತ್ತಾ ಇದ್ರೂ ಕೂಡ ದಿಢೀರನೆ ಕೆಳಗಡೆ ಬೀಳುವಂಥದ್ದು ಅಥವಾ ದಿಢೀರನೆ ಎಲ್ಲವೂ ಕೂಡ ನಾಶ ಆಗುವಂತಹ ಒಂದು ಕೆಲವೊಂದು ಸೂಚನೆಗಳು ಕಂಡು ಬರ್ತದೆ. ಆ ಒಂದು ಸಮಯದಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಅಥವಾ ಯಾವುದಾದ್ರೂ ಮನೆಯಲ್ಲಿ ಗೃಹಿಣಿ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾವುದೇ ವ್ಯಕ್ತಿ ಈ ಒಂದು ತಂತ್ರಸಾರವನ್ನು ಮಾಡಬಹುದು. ಪ್ರತಿ ಶುಕ್ರವಾರ ಸಂಧ್ಯಾಕಾಲದಲ್ಲಿ ಅಂದ್ರೆ ಸಂಜೆಯ ಸಮಯದಲ್ಲಿ ಒಂದು ಧೂಪದ ಮಣ್ಣಿನ ಮಡಿಕೆಯನ್ನು ನೀವು ತಗೊಳ್ಬೇಕಾಗ್ತದೆ ವೀಕ್ಷಕರೇ. ಮಣ್ಣಿನ ಮಡಿಕೆಯ ಒಳಗಡೆ ಒಂದು ಹಿಡಿ ಅಕ್ಕಿಯನ್ನ ಮತ್ತು ಒಂದು ಹಿಡಿ ಬಿಳಿ ಸಾಸಿವೆಯನ್ನ ಮತ್ತು 21 ಲವಂಗ ಮತ್ತು 21 ಕಾಳು ಮೆಣಸು ಇದು ಎಲ್ಲವನ್ನ ಹಾಕಿ ಮತ್ತು ಪಲಾವ್ ಎಲೆಯನ್ನು ಸ್ವಲ್ಪ ಹರಿದು ಹಾಕಬೇಕಾಗ್ತದೆ. ಮತ್ತೆ ಇದರ ಜೊತೆಗೆ ಪಚ್ಚ ಕರ್ಪೂರವನ್ನು ತಗೊಳ್ಬೇಕಾಗ್ತದೆ. ಮುಖ್ಯವಾಗಿ ಅದರಿಂದ ಬೆಂಕಿಯನ್ನು ಹೊತ್ತಿಸಿ ನೀವು ಅದರ ಒಳಗಡೆ ಹಾಕಬೇಕು. ಇದರಿಂದ ಬರತಕ್ಕಂಥ ಧೂಪದ ಹೊಗೆಯನ್ನ ಪ್ರತಿ ಮನೆಯ ಕೋಣೆ ಕೋಣೆಯ ಒಳಭಾಗದಿಂದಲೂ ಕೂಡ ಧೂಪವನ್ನ ತೋರಿಸ್ಬೇಕಾಗ್ತದೆ. ಈ ಒಂದು ಹೊಗೆ ಎಲ್ಲಾ ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ಹೋಗಿ ಬಂದ ಆದ ನಂತರ ಮನೆಯಲ್ಲಿರತಕ್ಕಂಥ ಯಾವುದೇ ರೀತಿಯಾದಂಥ ಕೆಟ್ಟ ದೃಷ್ಟಿದೋಷಗಳು, ಯಾವುದೇ ರೀತಿಯಾದಂಥ ನೆಗೆಟಿವ್ ಎನರ್ಜಿಗಳು ಎಂಥದ್ದೇ ರೀತಿಯಾದಂಥ ಮನೆಯಲ್ಲಿದ್ರೂ ಕೂಡ ಅದು ಆ ಕೂಡಲೇ ಮನೆಯಿಂದ ಹೊರಗಡೆ ಹೋಗ್ತದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ತಂತ್ರಸಾರಗಳನ್ನು ಮಾಡಿ ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿಯನ್ನ ನೀವೇ ನಿಮ್ಮ ಕೈಯಾರೆ ಕಲ್ಪಿಸಿಕೊಡ್ಬೋದು. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಒಂದು ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ನೀವು ಕರೆ ಮಾಡಬಹುದು. ನಮಸ್ಕಾರ.